ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ಮತ್ತೊಂದು ಭಾವಗೀತೆಯನ್ನು ಹಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಆಗಲೇ ಹೇಳಿದಾಗೆ ಇವತ್ತೆಲ್ಲ ಚಿತ್ರಗೀತೆ ಮೋಹಕ್ಕೆ ಒಳಗಾಗಿ ನಾವು ಹಲವಾರು ಪ್ರಸಿದ್ಧ ಕವಿಗಳು ಬರೆದಿರ್ತಕ್ಕಂಥ ಒಳ್ಳೆಯ ಸಾಹಿತ್ಯಗಳನ್ನ ನಾವು ಮರ್ತೋಗ್ತಾ ಇದ್ದೀವಿ. ಚಿತ್ರಗೀತೆಗಳನ್ನ ನಾನು ಕೇಳಬಾರ್ದು, ಹಾಡಬಾರ್ದು ಅಂತ ಅಲ್ಲ, ಯಾಕಂದರೆ ನಾನು ಚಿತ್ರಗೀತೆ ಹಾಡ್ತಾನೆ ಬಂದಿದ್ದು. ಆದರೆ ಇವತ್ತು ನಾವು ಒಂದಷ್ಟು ಭಾವಗೀತೆಗಳು, ಉತ್ತಮವಾದ ಕವನಗಳು ಅದನ್ನು ಓದೋದ್ರಿಂದ ನಮ್ಮ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೋದು ಅನ್ನೋದು ನನ್ನ ಭಾವನೆ. ಹಾಗಾಗಿ ಇವತ್ತು ಬಿ ಆರ್ ಲಕ್ಷ್ಮಣರಾವ್ ಬರೆದಿರ್ತಕ್ಕಂತಹ ಹೇಳಿ ಹೋಗು ಕಾರಣ ಹೋಗುವ ಮೊದಲು, ನನ್ನ ಬಾಳಿನಿಂದ ದೂರಾಗುವ ಮೊದಲು ಎಂಬ ಒಂದು ಪುಟ್ಟ ಭಾವಗೀತೆಯನ್ನು ಹಾಡಿ ಹಾಡೋ ಪ್ರಯತ್ನ ಇವತ್ತು ನಾನು ಮಾಡ್ತಾಯಿದ್ದೀನಿ. ದಯಮಾಡಿ ಸಪೋರ್ಟ್ ಮಾಡಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇದೀಗ ಕೇಳೋಣ ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಸಿ ಎಸ್ ಸಿ ಅಶ್ವತ್ಥರವರ ಧ್ವನಿಯಲ್ಲಿ ಮೂಡಿಬಂದಂಥ ಈ ಒಂದು ಗೀತೆ ನಾನು ನನ್ನ ಧ್ವನಿಯಲ್ಲಿ ಹಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೇಳಿ ಆನಂದಿಸಿ. ಹೇಳಿ ಹೋಗು ಕಾರಣ ಹೋಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು, ನನ್ನ ಬಾಳಿನಿಂದ ದೂರಾಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಒಲವೆಂಬ ಹಣತೆ ಎದೆಯಲ್ಲಿ ಬೆಳಗಿ ಬೆಳಕಾದೆ ಬಾಳಿಗೆ, ಒಲವೆಂಬ ಹಣತೆ ಎದೆಯಲ್ಲಿ ಬೆಳಗಿ ಬೆಳಕಾದೆ ಬಾಳಿಗೆ, ಇಂದೇಕೆ ಹೀಗೆ ಬೆಳಕನ್ನು ತೊರೆದು ನೀ ಸರಿದೆ ನೆರಳಿಗೆ, ಹಿಂದ್ಯಾವ ಬಂಧ ತೊಡರಿದೆ ನಿನ್ನ ಕಾಲಿಗೆ, ಇನ್ಯಾವ ಬಂಧ ತೊಡರಿದೆ ನಿನ್ನ ಕಾಲಿಗೆ, ಸುಡು ಬೆಂಕಿ ಬೆಳಕು ಉಳಿಯಿತೆ ನನ್ನ ಪಾಲಿಗೆ, ನನ್ನ ಪಾಲಿಗೆ. ಹೇಳಿ ಹೋಗು ಕಾರಣ ಹೋಗುವ ಮೊದಲು. ಸವಿಭಾವಗಳಿಗೆ ನೀನಾದ ನೀಡಿ ಜೊತೆಗೂಡಿ ಹಾಡಿದೆ. ಸವಿಭಾವಗಳಿಗೆ ನೀನಾದ ನೀಡಿ ಜೊತೆಗೂಡಿ ಹಾಡಿದೆ. ಇಂದ್ಯಾವಳಲು ಸೆರೆ ಉಬ್ಬಿಕೊಳ್ಳಲು ನೀ ಮೌನ ತಾಳಿದೆ. ನೀನೆಟ್ಟು ಬೆಳೆಸಿದ ಈ ಮರ ಫಲ ತೊಟ್ಟ ವೇಳೆಗೆ, ನೀನೆಟ್ಟು ಬೆಳೆಸಿದ ಈ ಮರ ಫಲ ತೊಟ್ಟ ವೇಳೆಗೆ, ಹೀಗೇಕೆ ಮುರಿದು ಉರುಳಿದೆ ಯಾವ ದಾಳಿಗೆ, ಯಾವ ದಾಳಿಗೆ? ಹೇಳಿ ಹೋಗು ಕಾರಣ ಹೋಗುವ ಮೊದಲು, ಹೇಳಿ ಹೋಗು ಕಾರಣ ಹೋಗುವ ಮೊದಲು.